ನಿನ್ನ ಮಕ್ಕಳಿಗೆ ಕೊಡ ಮೂಲ ಕಾರಣಕ.
ಕಾರಣಕ
ಏ ನಾಲ್ವರಿಗೆ ಕೊಟ್ಟರ ನಾಟಕ,
ನಾಟಕ ರಚಿಸುವೆ
ಏ ನಿರಾಧಾರ ಏರಿಸಿ ಹೂರಣ ಮುಂದ ಕಾರಣಕ.
ಪೂರಣಕ ಮುಂದ ಕಾರಣಕ ಗೆಯಗ ಗೆಯಗ
ಮಕ್ಕಳಿಗೆ ಕೊಡದಲ್ಲೆಂದ ಧಿಕ್ಕರಿಸಿ ನಿಂತ ಮೋನಿ. ಆಗ ಮೂಳ ಬಸವಂದ ತಪ್ಪಿತ ದೇಕ.
ತಪ್ಪಿತ ದಿಕ್ಕ
ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ.
ಯುದ್ಧಕ
ಬಸವ ಹಲ್ಲೋ ಕಿಸೋದ ನಿತ್ತ ಮದ್ಯಕ.
ಮಧ್ಯಕ
ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ.
ಕೊಂದು
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದ ಸೃಷ್ಟಿ ಮಾಡೋದಕ.
ತಿದ್ದುದಕ ಸೃಷ್ಟಿ ಮಾಡೋದಕ ಗೆಯಗ ಗೆಯಗ
ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ.
ಆಯ್ತು ಓದೋದಕ ಗೆಯಗ ಗೆಯಗ
ಭುವನೇಶ್ವರಿ ಎಂದ ಭೂಮಿಯಾಗ
ಭೂಮಿಯಾಗ್ಯಾಲೋ
ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ.
ಹೇಳಬ್ಯಾಡ ತಿಕ್ಕ
ಅದರ ಬಗ್ಗೆ ನಿನಗ ತಿಳಿಸುವೆ ಚ್ವಕ್ಕ.
ತಿಳಿಸುವೆ ಚೊಕ್ಕ
ಬಿಡು ಗೋಲಿಯಾಡು ಹುಡಗಟ ಲ್ಯಾಕ ಲ್ಯಾಕ.
ಲ್ಯಾಕ ಹುಡಗಾಟ ಲ್ಯಾಕ
ಏ ಓತಿ ಕಟ್ಟಿನ ಓಟ ಬೇಲಿಯ ತನಕಾಲು. ಏ ಓಡ್ಯಾಡಿ ಮುರ್ಕೊಂಡ್ಯೋ ನೆನ ಬೇದ್ಯತ್ತ ಬ್ಯಾಣಕ.
ನಿನ್ನ ಸಣಕ ಬಿದ್ದಿತ್ತ ಬ್ಯಾನಕ ಗೆಯಗ ಗೆಯಗ
ಭಕ್ತ ಬಸವ ಶಕ್ತಿಯಿಂದ ಮುಕ್ತ ಹೊಂದಿ
ಮುಕ್ತಿ ಹೊಂದಿದನು ಹುಚ್ಚ ಕೇಳು ಹುಚ್ಚ ಹುಚ್ಚ
ಹೆಚ್ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ನೋಡಿ ಬ್ಯಾಡ ಪೇಚ ಗೆಯಗ ಗೆಯಗ
ವೆಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ ಆಯ್ತ.
ಜ್ಞಾನ ಆಯ್ತು ಸ್ವಚ್ಛ ಕೆಳ ಸ್ವಚ್ಛ ಸ್ವಚ್ಛ
ಆ ಜ್ಞಾನ ಹೆಂಗ ಆಗತದೋ ಹೆಚ್ಚ.
ಆದಿತು ಹೆಚ್ಚಾಗೆ ಅಗ ಅಗೆ ಅಗ
ಧರೆಯೋಳು ಮೆರೆಯುವ ಹಿರೇ ಸಾವಳ
ಸಾವಳಗಿಯ
ಶಿವಯೋಗಿ ಸದ್ಗುರವಿನ ಪೀಠ.
ಗುರುವಿನ ಪೀಠ
ದಸ್ತಗೀರ ಮಾಡಿದಾರ ಅಲ್ಲಿ ಊಟ. ಕಂದ ವಿದ್ಯಾ ಎತ್ತಳ ಅಂಜಲ ತಾಟ.
ಎಂದಲ ತಾಟ
ಆದಿಶಕ್ತಿ.
ಅಂದ್ರ ಏಕ ಅಂತಾರ.
ತಿನ್ನಂತ ತಿಂದಿಯೋ ಏಟ ಗೆಯಗ ಗೆಯಗ ಗೆಯ.
ಹಾ, ಕ್ಯಾಲಿ ಏನ್ ಹೇಳ್ಯಾರ ನೋಡ್ರಿಪ್ಪ.
ಏನ್ ಹೇಳ್ತಾರು?
ಹಾ, ಹೇಳತ್ತೇರಿ ಪರಮಾತ್ಮನ ಹೆಚ್ಚಿನವ ಅಂತ ಹೇಳಿ. ಸಾಕ ಬೇಕಾದ್ರ ಹೋಗ, ಸಾಕಾದ್ರ ಬಾರ.
ಹಾ, ನಿನಗಂತಿನ ಗರತಿ ಸಾಕು ದೇಕು ಇವು ತೂಕ ಮಾಡಿಕೋ ಒಗತಾನ ಹಿಡ್ಕೋ ಒತ್ತಿ.
ಹಾ ಹಾ ಅಂದ್ರ
ಹಾ, ಪ್ರಪಂಚ ಬೇಕಂತಂದ್ರೆ ಆ ಕಡೆ ಹೋಗು, ಪಾರಮಾರ್ಥ ಬೇಕಂದ್ರೆ ಈ ಕಡೆ ಬಾ.
ಹಾ ಯಾರ ಹೋಗವ್ರ ಬರವ್ರ ನಾವ್ ಅಲ್ಲೋ ಬಾಗಪ್ಪಜ್ಜ.
ಹಾ ಹಾ
ಹೋಗವ ಬರವ ನೀ, ನಿನಗೆ ಯಾವ್ದು ಬೇಕು ನೀ ಚಾಯ್ಸ್ ಮಾಡ್ಕೋ.
ನೀ ಹಾ
ಏನ ಪ್ರಪಂಚ ಬೇಕೋ ಏನ ಪಾರಮಾರ್ಥ ಬೇಕೋ?
ಪ್ರಪಂಚನೂ ಬೇಕಲ್ಲ,
ಪ್ರಪಂಚ ಮಾಡಿ ಪಾರಮಾರ್ಥ ಮಾ ಆಗ್ತೈತ್ರಿ.
ಮೊದಲು ಪ್ರಪಂಚ ಮಾಡ್ಬೇಕು.
ಈಗ ಒಬ್ಬಗ ಮುಕ್ತಿ ಆಗಬೇಕಾದ್ರೆ ಮೊದಲ ಹೆಣ್ತಿನ ಮಾಡ್ಕೋಬೇಕ, ಆಕಿ ಸಂಗಟ ಪ್ರಪಂಚ ಮಾಡ್ಬೇಕ.
ಹಾ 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 ಹೌದು,
ಪ್ರಪಂಚ ಮಾಡಿದ ಬಳಕ ಪಾರಮಾರ್ಥ ಆಗ್ತೈತಿ.
ಆಮೇಲೆ ಅದು ನೆಲಕ್ತೈತಿ.
ಡೈರೆಕ್ಟ್ ಹೋಗಿನ ಕ್ಯಾಮಿ ಅರ್ಬಿ ಹಾಕೊಂಡು
ಹಾ
ಪರಶುರಾಮ್ ಕಕ್ಕ ಅವರು ಹಾದಿಮನಿ ಸಾನ್ವಿ ರೋಡಿಗೆ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೆಪ್ಪ ಪ್ರಪಂಚ ಮಾಡ್ಬೇಕಾದ್ರೂ ಇಲ್ಲೇ ಬರ್ಬೇಕ, ಪಾರಮಾರ್ಥ ಕಾಣಬೇಕಾದ್ರೂ ನನ್ನ ಕಟ್ಕೋಬೇಕ.
ನಡೀಲಿ. ಹಾ ಹಾ
ಶಕ್ತಿಯಿಂದ ಸದ್ಗತಿ, ಸತಿಯಿಂದ ಸದ್ಗತಿ ಐತಿ.
ಹಾ ಹಂಗ ಹೇಳ್ತಾರು.
ಯಾದಕ್ಕ ಆಕಿನ ಮಾಡ್ಕೊಂಡಾಗನ ನಿನಗ ಪಾರಮಾರ್ಥ ಐತಿ.
ಹಾ ಶಕ್ತಿ ಅದಿಂದ ಶಕ್ತಿಯ ಬಿಟ್ಟ ನಿನ್ನ ವ್ಯಕ್ತಿ ನಡೆಯುವುದಿಲ್ಲ, ಭಕ್ತಿ ಮಾಡಿಸಿಕೊರೋ ಅಕ್ಕಿನ ಮುಕ್ತಿ ಮೂಲ ಸ್ಥಾನ.
ಹೌದು ಹೌದಲ್ಲ?
ಅಲ್ಲಿ ಹೋದ್ರ ಮುಕ್ತಿ.
ಮುಕ್ತಿ ಸಿಗಬೇಕಾದ್ರೂ ಶಕ್ತಿ ಬೇಕ.
ಹಾ ಏನ
ಅದಕ್ಕೆ ಈಗ ಏನ್ ಹೇಳ್ತಾರಿ? ತಾಯಿ ಹೌದು ಜಗನ್ ಮಾಯಿ ಹೌದು, ಬಾಡ್ಯ ಬುಣಾದಿ ನಿರಾಕಾರಕ ನೀರಲಂಬ ಹೌದು.
ಎಲ್ಲದಕ್ಕೂ ಆಕಿನ ಹೌದು. ಹಾ ಮೊದಲು ನಿರಾಕಾರದಾಗ ಇದ್ದಾಗನೂ ಆಕಿನ,
ನಿರಾಕಾರದಾಗ ಇದ್ದಕ್ಕಿನೂ ಆಕಿನ, ಆದಿ ಒಳಗ ಆದಿ ಆದಕಿನೂ ಆಕಿನ, ಅನಾದಿ ಆದಕಿನೂ ಆಕಿನ, ಆದಿ ಅನಾದಿ ಮಾಡಿ ಆಕಾರಕ್ಕೆ ಬಂದ ಬಣ್ಣ ಕೊಟ್ಟ ನಿತ್ತಕ್ಕಿನೂ ಆಕಿನ.
ಆದಿನೂ ಆಕಿನ. ಹಾ ಎಲ್ಲ ಆಕಿದ ತಿಳಿತಿ.
ನಡಿಲಿ. ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡ್ಯ ಬುಣಾದಿ ನಿರಾಕಾರ ನೀರಲಂಬ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವ,
ಹವದು ಜಗನ್ಮಾಯಿ ಹವದು ಬಡ್ಡಿ ಬುನಾದಿ ನಿರಾಕಾರ ನಿರಲಂಬ ಹೌದು, ತಾಯಿ ಹವದು ಜಗನ್ ಮಾಯಿ ಹವದು.
ತಾಯಿ ಹವದೋ ಜಗನ್ ಮಾಯಿ ಹವದೋ ಕಾಕ, ತಾಯಿ ಹವದೋ ನಿನಗ ಅವ್ವ ಹವದೋ, ಬಾಡ್ಯ ಬುಣಾದಿ ನಿರಾಕಾರಕ ನೀರಲಂಬ ಹವ.
ನಿರಲಂಬ ಹೌದು, ತಾಯಿ ಹೌದು ಜಗನ್ಮಾಯಿ ಹೌದು.
ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕಾಡಿಯ ಬೈಲವಾಣಿ ಹವದ
ವಾಣಿ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು. ಬಡ್ಡೆ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ಅಂಗದೋಳು ಲಿಂಗ ಹೌದೋ, ತುಂಗಭದ್ರ ಗಂಗಾ ಹೌದೋ, ಅಂಗದೋಳು ಲಿಂಗ ಹೌದೋ, ತುಂಗಭದ್ರ ಗಂಗಾ ಹೌದೋ, ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ, ತಾಯಿ
ತಾಯಿ ಹೌದು ಜಾಗ ಮಾಯಿ ಹೌದು. ಬಡ್ಡೆ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಡ್ಯ ಬುಣದಿ ನಿರಕಾರಕ ನಿರಲಂಬ ಹವದೋ,
ತಾಯಿ ಹೌದು ಜಾಗ ಮಾಯಿ ಹೌದು. ಬಡ್ಡೆ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ಮೋಹದಲ್ಲಿ ಮಗಳ ಹೌದೋ, ಮದನದಲ್ಲಿ ಸತಿಯಳು ಹೌದೋ, ಮೋಹದಲ್ಲಿ ಮಗಳ ಹೌದೋ, ಮದನದಲ್ಲಿ ಸತಿಯಳು ಹೌದೋ, ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದೋ,
ತಾಯಿ ಹೌದು ಜಾಗ ಮಾಯಿ ಹೌದು. ಬಡ್ಡೆ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪಣ ಕವಿಗಳ ಹೌದೋ, ಗುರು ಸಿದ್ರಂಬೈರಿಯ ಹೌದೋ, ಕವಿ ಅಪ್ಪಣ ಕವಿಗಳ ಹೌದೋ, ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದೋ, ತಾಯಿ ಹೌದೋ.
ಹೌದು ತಾಯಿ ಹೌದು ಜಾಗ ಮಾಯಿ ಹೌದು. ಇದೇ ಬುನಾದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ತಾಯಿ ಹವದೋ ಜಗನ್ ಮಾಯಿ ಹವದೋ ತಮ್ಮ, ಬಾಡಿ ಬುಣದೆ ನಿರಾಕಾರಕ ನೀರಲಂಬ ಹವ ತಾಯಿ ಹವದೋ ಜಗ ಮಾಯಿ ಹವದೋ.
ಬಡ್ಡಿ ಬುನದಿ ನಿರಾಕಾರಕ ನೀರಲಂಬ ಹೌದು, ತಾಯಿ ಹೌದು ಜಾಗ ಮಾಯಿ ಹೌದು.
ಆ.
ಆ.